ಅವರಿಗೆ ಅವಕಾಶನೇ ಇಲ್ಲ, ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ಹಿಂದೆ ಮುಂದೆ ಹೋಗಂಗಿಲ್ಲ. ನೋಡಿ PM ಬಂದೋಬಸ್ತಲ್ಲಿ ಪೊಲೀಸ್ನವ್ರ ಪರಿಸ್ಥಿತಿನ. ಮಳೆ, ಫ್ಲೈ ಓವರ್ ಮೇಲೆ ಪೊಲೀಸ್ ಹಾಕಿದ್ದಾರೆ. ಅವರಿಗೆ ಅವಕಾಶನೇ ಇಲ್ಲ, ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ಹಿಂದೆ ಮುಂದೆ ಹೋಗಂಗಿಲ್ಲ. ಪಾಯಿಂಟ್ ಬಿಟ್ಟು ಹೋದರೆ ಕರ್ತವ್ಯ ಲೋಪ, ನಿಂತರೆ ಮಳೆ ಎಫೆಕ್ಟ್. ಈ ಪರಿಸ್ಥಿತಿ ಯಾರಿಗೂ ಬಾರದೇ ಇರಲಿ.
ಟೋಪಿ ಸಮೇತ ನೆಂದು ಹೋದ್ರಪ್ಪ. ಪ್ಯಾಂಟ್ ಎಲ್ಲ
ಅಲ್ಲ, ಎಲ್ಲೂ ಹೋಗಂಗಿಲ್ವಲ್ಲ ಅವ್ರಿಗೆ, ಫ್ಲೈ ಓವರ್ ನೆಗೆಯಂಗಿಲ್ಲ. ಎಲ್ಲಿ ಹೋದ್ರೂ 5 ಕಿಲೋಮೀಟ್ರ್ ಹೋಗಲೇಬೇಕು.
ಫ್ಲೈಓವರ್ ಮೇಲೆ ಇರ್ಲಿಲ್ಲ.
ಅವರಿಗೆ ಅವಕಾಶನೇ ಇಲ್ಲ, ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ಹಿಂದೆ ಮುಂದೆ ಹೋಗಂಗಿಲ್ಲ. ನೋಡಿ PM ಬಂದೋಬಸ್ತಲ್ಲಿ ಪೊಲೀಸ್ನವ್ರ ಪರಿಸ್ಥಿತಿನ. ಮಳೆ, ಫ್ಲೈ ಓವರ್ ಮೇಲೆ ಪೊಲೀಸ್ ಹಾಕಿದ್ದಾರೆ. ಅವರಿಗೆ ಅವಕಾಶನೇ ಇಲ್ಲ, ಎಡಕ್ಕೂ ಇಲ್ಲ ಬಲಕ್ಕೂ ಇಲ್ಲ, ಹಿಂದೆ ಮುಂದೆ ಹೋಗಂಗಿಲ್ಲ. ಪಾಯಿಂಟ್ ಬಿಟ್ಟು ಹೋದರೆ ಕರ್ತವ್ಯ ಲೋಪ, ನಿಂತರೆ ಮಳೆ ಎಫೆಕ್ಟ್. ಈ ಪರಿಸ್ಥಿತಿ ಯಾರಿಗೂ ಬಾರದೇ ಇರಲಿ.
ಟೋಪಿ ಸಮೇತ ನೆಂದು ಹೋದ್ರಪ್ಪ. ಪ್ಯಾಂಟ್ ಎಲ್ಲ.
ಅಲ್ಲ, ಎಲ್ಲೂ ಹೋಗಂಗಿಲ್ವಲ್ಲ ಅವ್ರಿಗೆ, ಫ್ಲೈ ಓವರ್ ನೆಗೆಯಂಗಿಲ್ಲ. ಎಲ್ಲಿ ಹೋದ್ರೂ 5 ಕಿಲೋಮೀಟ್ರ್ ಹೋಗಲೇಬೇಕು.
ಫ್ಲೈಓವರ್ ಮೇಲೆ ಇರ್ಲಿಲ್ಲ.
ಇಲ್ಲ.